Hi friends, welcome to Eesha Home Vlogs. ಇದು Thursday, ಅಂದರೆ ಗುರುವಾರದ ವ್ಲಾಗು. ಗುರುವಾರ ಅಂದರೆ ನನ್ನ ಲೈಫಲ್ಲಿ ತುಂಬ ಸ್ಪೆಷಲು, ಅಂದರೆ ಇದು ಗುರುಗಳ ದಿನ ಅಂತ ಹೇಳ್ಕೊಂಡು. ಸೊ ನಾನಿವತ್ತು ನಿಮಗೆ ಗುರುಗಳ ಬಗ್ಗೆ, ಗುರುಬಲದ ಬಗ್ಗೆ ಹೇಳಬೇಕು ಅಂತಿದ್ದೀನಿ. ಸೊ ಗೊತ್ತಿದೆ, ಗೊತ್ತೇ ಇರುತ್ತೆ ಎಲ್ಲರಿಗೂ, ಗುರುಬಲ ಇದ್ದರೆ ಮದುವೆ, ಮನೆ, ಮಗು ಎಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಅದು ನಿಜ. ನಾನಂತೂ ನನ್ನ ಲೈಫಲ್ಲಿ ಗುರುಗಳ ವಿಚಾರದಲ್ಲಿ ತುಂಬ ಮಿರಾಕಲ್ ನೋಡಿದ್ದೀನಿ. ಸೊ ಇವತ್ತು ನಾನು ನನ್ನ ಮಿರಾಕಲ್ ಸ್ಟೋರಿನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ. ಇದು ನನ್ನ ಲೈಫ್ ಮಿರಾಕಲ್ ಸ್ಟೋರಿ. ನಮ್ಮೂರು ಸಾಗರ. ಸಾಗರ ಪಕ್ಕದಲ್ಲೇ ಶ್ರೀಧರ ಸ್ವಾಮಿಗಳ ಸ್ಥಳ ಅಂದರೆ ವರದಳ್ಳಿ ಇದೆ. ಯಾರೋ ಹೇಳಿದರು, ಇಲ್ಲಿ ಎವ್ರಿ Thursday ಶ್ರೀಧರಾಶ್ರಮ ಬೆಟ್ಟಕ್ಕೆ ಹೋಗಿ ಬನ್ನಿ, ಗುರುಬಲ ಬರುತ್ತೆ, ಮದುವೆ ಆಗುತ್ತೆ ಅಂತ. ಸೊ ನಾನು ಎವ್ರಿ Thursday Shridhara ಸ್ವಾಮಿ ಬೆಟ್ಟಕ್ಕೆ ಹತ್ತೋಕೆ ಸ್ಟಾರ್ಟ್ ಮಾಡಿದೆ ಅಷ್ಟೇ. ಜಸ್ಟ್ ಸ್ಟಾರ್ಟ್ ಮಾಡಿ ಒಂದು ವಾರ ಒಂದು ವಾರ ಗುರುವಾರ ಹತ್ತಿದ್ದೀನಿ. ಅಲ್ಲಿ ಬೆಟ್ಟ ಹತ್ತಿಬಿಟ್ಟು ನಮಸ್ಕಾರ ಮಾಡಿ ಬಂದಿದ್ದೀನಿ. ವೆರಿ ನೆಕ್ಸ್ಟ್ ವೀಕು ನನ್ನ ಹಸ್ಬೆಂಡ್ ಕಡೆಯಿಂದ ನಂಗೆ ಪ್ರಪೋಸಲ್ ಬಂತು, ಅಂದರೆ ಮದುವೆ ಹುಡುಗಿ ನೋಡೋಕೆ ಬರ್ತೀನಿ ಅಂತೇಳಿ. ಸೊ ಅದು ನನ್ನ ಲೈಫಲ್ಲಿ ದೊಡ್ಡ ಮಿರಾಕಲ್ ಅಂತಲೇ ಹೇಳ್ಬೋದು. ಸೊ ಅವ್ರು ನನಗೆ ನೋಡೋಕೆ ಬಂದರು. ಅವ್ರಿಗೆ ಅವ್ರು ನೋಡಿದ ಒಂದೇ ಹುಡುಗಿನ, ಸೊ ಒಪ್ಕೊಂಡ್ರು ಸಹಿತ. ಒಪ್ಕೊಂಡ್ಮೇಲೆ ನಮಗೆ ಏಯ್ಟ್ ಮಂತ್ಸ್ ಗ್ಯಾಪ್ ಇತ್ತು. ಆ ಏಯ್ಟ್ ಮಂತ್ಸ್ ಗ್ಯಾಪಲ್ಲಿ ಎವ್ರಿ Thursday ನಾನು ಬಿಡದೆ, ಮಳೆ ಇರಲಿ ಬಿಸಿಲಿರಲಿ ಏನೇ ಇರಲಿ, ಕರೆಕ್ಟಾಗಿ ಮಧ್ಯಾಹ್ನ ಹನ್ನೆ ಹನ್ನೊಂದುವರೆ ಅಷ್ಟೊತ್ತಿಗೆ ಸಾಗರದಿಂದ ಹೋದರೆ ಒಂದು ಐದು ಎಂಟು ಕಿಲೋಮೀಟ್ರ್ ಇದೆ, ಅಲ್ಲಿಂದ ಹೊರಟು ಹೋಗಿ ಬೆಟ್ಟ ಹತ್ತಿ ಬರ್ತಿದ್ದೆ. ಸೊ ನಾನು ನೀವು ನಂಬ್ತಿರೋ ಬಿಡ್ತಿರೋ, ನನಗಿರೋ ಈ ಶಾರ್ಟ್ ಟೆಂಪರ್ಗೆ, ಹಠಮಾರಿತನಕ್ಕೆ ಕರೆಕ್ಟಾಗಿ ಆಪೋಸಿಟ್ಟಾಗಿ ತುಂಬ ಪೇಷನ್ಸ್ ಆಗಿರೋ, ಕೇರ್ ಮಾಡೋ ಗಂಡನೇ ನಂಗೆ ಸಿಕ್ಕಿದ್ದಾನೆ. ಸೊ ಅದು ನನಗೆ ಗುರುಬಲ ಅಂತನೋ ಆದರೂ ಹೇಳಿ, ಅಥವಾ ಗುರುಗಳಿಂದ ಸಿಕ್ಕಿರೋ ಒಂದು ವರ ಅಂತಾದರೂ ಹೇಳಿ. ಮದುವೆ ಆಗಿ ಬೇರೆ ಊರಿಗೆ ಹೋದ್ಮೇಲೆ ಬೆಟ್ಟ ಹತ್ತಕ್ಕಾಗಲಿ ಆಗಲಿಲ್ಲ. ಅಂದರೆ ನನಗೆ ಕೊಟ್ಟಿರೋದು ಹೈದ್ರಾಬಾದು. ಸೊ ತುಂಬ ದೂರ ಆಯಿತು, ಅಲ್ಲಿಂದ ಇಲ್ಲಿಗೆಲ್ಲ ಬರೋಕ್ಕಾಗಲ್ಲ. ವರ್ಷಕ್ಕೊಂದ್ಸಲ ಬಂದಾಗಷ್ಟೇ ಹೋಗ್ತಿದ್ದೆ. ಬಟ್ ಅಲ್ಲಿ ಹೈದ್ರಾಬಾದಲ್ಲಿ ಏನು ಸ್ಪೆಷಲ್ ಅಂದರೆ ಅಲ್ಲಿ ಏರಿಯಾ ಏರಿಯಾದಲ್ಲೂ ಸಾಯಿಬಾಬಾ ಟೆಂಪಲ್ ಇರುತ್ತೆ. ಒನ್ ಡೇ ನಮ್ಮ ರಿಲೇಟಿವ್ಸ್ ಊರಿಂದ ಬಂದಿದ್ದರು. ಸೊ ಎಲ್ಲಾದರೂ ಕರ್ಕೊಂಡು ಹೋಗಬೇಕಲ್ಲ ನೆಂಟರು ಬಂದರೆ, ಅವತ್ತು ಥರ್ಸ್ಡೇನೂ ಆಗಿತ್ತು. ಸೊ ನಿಯರೆಸ್ಟ್ ಇರೋ ಸಾಯಿಬಾಬಾ ಟೆಂಪಲಿಗೆ ಹೋಗೋಣ ಅಂತ ಹೋದ್ವಿ. ಸೊ ಸಂಜೆ ಏಳು ಗಂಟೆ ಆಗಿತ್ತು, ಆರತಿ ಟೈಮ್ ಬೇರೆ ಇತ್ತು. ಸೊ ಆ ಟೆಂಪಲ್ ಹೆಂಗಂದರೆ ಸ್ಟಾರ್ಟಿಂಗ್ ಶಿವನ್ ಸ್ಟ್ಯಾಚ್ಯೂ ಇರುತ್ತೆ, ಅಲ್ಲಿ ಎಲ್ಲರೂ ತಾಮ್ರದ ತಂಬಿಗೆಯಿಂದ ವಾಟರ್ ಹಾಕಿ ನಮಸ್ಕಾರ ಮಾಡಿ, ಆಮೇಲೆ ಒಂದು ಸಾಯಿಬಾಬಂದು ಬೆಂಕಿ ಹತ್ತಿರ ಬೂದಿರುತ್ತೆ, ಅದನ್ನ ಪ್ರದಕ್ಷಿಣೆ ಹಾಕಿ ಟೆಂಪಲ್ಲಿಗೆ ಹೋಗ್ತಾಯಿದ್ರು. ಸೊ ನಮಗೊಂಥರ ವಿಚಿತ್ರನೂ ಅನಿಸ್ತು, ಒಂಥರನೂ ಅನಿಸ್ತು. ಸೊ ನಾವು ಸೇಮ್ ಪ್ರೊಸೀಜರ್ ಮಾಡ್ಕೊಂಡು ಹೋದೆ. ಫಸ್ಟಿಗೆ ಶಿವಲಿಂಗ, ನನ್ನ ಫೇವ್ರೆಟ್ಟು ಶಿವ ಸ್ಥಾನ ಇತ್ತು. ಸೊ ಶಿವಂಗೆ ತಾಮ್ರದಲ್ಲಿ ನೀರು ಹಾಕ್ಕೊಂಡು ಹೋಗಿ ಟೆಂಪಲ್ನ ಟೆಂಪಲ್ಗೆ ಪ್ರದಕ್ಷಿಣೆ ಮಾಡಿಕೊಂಡು ಹೋದೆ. ಸೊ ನಾವು ಹಾಗೆ ಹೋಗಿ ಹೋದಾಗ ಅಲ್ಲಿ ಆರತಿ ಟೈಮ್ ಎಂಡಿಂಗ್, ಜಸ್ಟ್ ಎಂಡಿಂಗ್ ಆಗಿರೋದ್ರಿಂದ ಆರತಿ ನಡೀತಾ ಬಂದಿತ್ತು. ಆರತಿ ಮುಗಿದ ಮೇಲೆ ಎಲ್ಲರೂ ಗರ್ಭಗುಡಿ ಅಂದರೆ ಗೊತ್ತಿರುತ್ತಲ್ಲ, ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ತಾರೆ ಒಂದು ದೊಡ್ಡದಾಗಿ. ಸೊ ಅಲ್ಲಿ ಬರೀ ಭಟ್ರಿಗಷ್ಟೇ ಎಂಟ್ರಿ ಇರುತ್ತೆ, ನಮಗೆಲ್ಲ ಇರೋದಿಲ್ಲ. ಸೊ ಆ ಎಂಟ್ರಿ ಗೇಟು ಓಪನ್ ಆಯಿತು. ಓಪನ್ ಆಗ್ದಂಗೆ ನೋಡ್ತೀನಿ, ಎಲ್ಲ ಯಾರ್ಯಾರು ಅಲ್ಲಿ ನಿಂತಿದ್ದಾರೆ, ಸಾಲಚ್ಚಿ ಭಕ್ತರುಗಳು ಎಲ್ಲರೂ ಅದರೊಳಗಡೆ ಹೋಗ್ತಾ ಇದ್ದಾರೆ. ಹೋಗ್ಬಿಟ್ಟು ಸಾಯಿಬಾಬನ ಮೂರ್ತಿನ ಎಕ್ಸಾಕ್ಟ್ಲಿ ಆ ಶ ಎಂತ ಅಂತಾರೆ, ಗರ್ಭಗುಡಿಲಿರೋ ಮೂರ್ತಿನೇ ಎಲ್ಲರೂ ಮುಟ್ಟಿ ಮುಟ್ಟಿ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದರು. ನನಗೆ ತುಂಬ ವಿಚಿತ್ರ ಅನ್ನಿಸ್ತು, ಒಂಥರ ಶಾಕು ಆಯಿತು. ನಿಜನಾ ಅಥವಾ ವಿಶೇಷ ಪೂಜೆ ಮಾಡಿದವ್ರಿಗೆ ಮಾತ್ರ ಒಳಗಡೆ ಎಂಟ್ರಿ ಇದೆಯಾ ಅಂತ ಅಂದ್ಕೊಂಡ್ರೆ ಎಲ್ಲರೂ ಹೋಗ್ತಾಯಿದ್ರು. ಸರಿ ಅಂತ ನಾವು ಹಿಂದೆ ನಿಂತಿದ್ವಿ. ಹೋದರೆ ನನಗೂ ಒಳಗಡೆ ಬಿಟ್ಟರು. ಸೊ ನನಗೆ ಅದು ಫಸ್ಟ್ ಟೈಮು ದೇವ್ರನ್ನೇ ಮುಟ್ಟೋ ಥರ ಅನುಭವ ಆಯಿತು. ನಾನು ಸಹಿತ ತುಂಬಾ ಖುಷಿಯಾಗಿ ದೇವ್ರನ್ನ ಮುಟ್ಟಿ ಅವ್ರ ಕೈಗಳನ್ನ ನಮಸ್ಕಾರ ಮಾಡಿ, ಪಾದಕ್ಕೆ ನಮಸ್ಕಾರ ಮಾಡಿ ಬಂದೆ. ಸೊ ಹೋಲ್ ದಿನ ಅದು ಹೋಲ್ ಒಂದು ತ್ರೀ ಫೋರ್ ಡೇಸು ನಾನು ಅದೇ ತೇಲಾಡ್ತಾ ಇದ್ದೆ. ನಾನು ದೇ ಗರ್ಭಗುಡಿ ಒಳಗಡೆ ಹೋಗಿದ್ದೆ, ದೇವ್ರನ್ನ ನಿಜವಾಗ್ಲೂ ಮುಟ್ಟಿ ಬಂದೆ ಅನ್ನೋ ಒಂಥರ ಖುಷಿ, ಎಕ್ಸೈಟ್ಮೆಂಟ್ ಇತ್ತು. ಸೊ ನಂಗೆ ಅದು ಇಡೀ ವಾರನೂ ಕ್ಯಾರಿ ಔಟ್ ಆಗಿತ್ತು. ಮತ್ತೆ ನೆಕ್ಸ್ಟು ಯಾವಾಗ Thursday ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ದೆ. ಸೊ ನೆಕ್ಸ್ಟ್ Thursdayನೂ ಬಂತು. ಬಂದಾಗ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಹೋಗೋಣ ಇವತ್ತು ಅಂತ. ಬಟ್ ಅವರು ಅವರಿಗೆ ಆ್ಯಕ್ಚುಲಿ ಎಕ್ಸಾಕ್ಟ್ಲಿ ಸಂಜೆ ಟೈಮಲ್ಲೇ ಮೀಟಿಂಗ್ ಎಲ್ಲ ಇರೋದ್ರಿಂದ ಅವ್ರು ಅಂದರು, ನಂಗೆ ಮೀಟಿಂಗ್ ಎಲ್ಲ ಇದೆ, ಬೇಕಾದ್ರೆ ಸ್ಯಾಟರ್ಡೆ ಸಂಡೇ ಹೋಗೋಣ, ಹೀಗಾಗಲ್ಲ ಅಂತ ಅಂದರು. ಸೊ ಅವಾಗ ನಂಗೆ ಸ್ವಲ್ಪ ಬೇಜಾರು ಆಯಿತು, ಅಯ್ಯೋ ಹೋಗೋಕ್ಕಾಗಿಲ್ಲಲ್ಲ ಅಂತ ಹೇಳ್ಕೊಂಡು ಸುಮ್ಮನೆ ಸೋಫಾ ಸೆಟ್ ಮೇಲೆ ಕುತ್ಕೊಂಡು ಅಂದೆ, ದೇವರೇ ನನ್ನ ಕೈಲಿ ಏನಾದ್ರು ಸ್ಕೂಟಿ ಇದ್ದಿದ್ದರೆ ನಾನು ಬಂದುಬಿಡ್ತಿದ್ದೆ, ಹೇಳ್ ಇವ್ರು ಬಿಟ್ಟಾದ್ರು ಬಂದುಬಿಡ್ತಿದ್ದೆ, ಸೊ ಆಗಿಲ್ಲ, ಸಾರಿ, ನೆಕ್ಸ್ಟ್ ಟೈಮ್ ಮತ್ತೆ ಟ್ರೈ ಮಾಡ್ತೀನಿ, ಬರ್ತೀನಿ ಅಂತ ಹೇಳಿದೆ. ಅದು ಆವಾಗ ಜುಲೈ ಮಂತ್ ಆಗಿತ್ತು, ನನ್ನ ಬ ಹಸ್ಬೆಂಡ್ ಬರ್ತ್ಡೇ ಮಂತ್ ಆಗಿತ್ತು. ನಾವು ಒಂದು ಒಂದು ಮೂರ್ನಾಲ್ಕು ತಿಂಗಳಿಂದನೂ ಎಲ್ಲ ಕಾರ್ ಶೋರೂಮಿಗೆ ಹೋಗಿಬಿಟ್ಟು ಟೆಸ್ಟ್ ಡ್ರೈವ್ ಮಾಡ್ತಾಯಿದ್ವಿ, ಕಾರ್ ತೊಗೋಬೇಕು ಕಾರ್ ತೊಗೋಬೇಕು ಜುಲೈ ಬರ್ತ್ಡೇಗೆ ಅಂತ ಹೇಳ್ಕೊಂಡು. ಸೊ ಆಲ್ಮೋಸ್ಟ್ ನಮ್ಮ ಹಸ್ಬೆಂಡ್ ಬಜೆಟ್ ಒಂದು ಸೆವೆನ್ ಟು ಏಯ್ಟ್ ಲ್ಯಾಕ್ಸ್ ಇತ್ತು. ಬಟ್ ನನಗೆ ಸನ್ ರೂಫ್ ಕಾರ್ ಇಷ್ಟ ಆಗಿತ್ತು, ಅದಕ್ಕೆ ಟ್ವೆಲ್ ಲ್ಯಾಕ್ಸ್ ಇತ್ತು. ಸೊ ಬಜೆಟ್ ವೇರಿಯೇಷನ್ ಆಗಿ ತೊಗೊಳಕ್ಕಾಗಿಲ್ಲ, ಜ ಬರ್ತ್ಡೇ ನಾಳೆ ಅಂತ ಅಂದರೆ ತೊಗೊಳಕ್ಕಾಗಿಲ್ಲ. ಸೊ ನನಗೆ ಬೇಜಾರಾಗಿತ್ತು ರಾತ್ರಿ ಎಲ್ಲ, ಅಯ್ಯೋ ನಾವು ತೊಗೊಳಕ್ಕಾಗಿಲ್ಲ ಕಾರು ಬರ್ತ್ಡೇಗೆ, it's okay ಬಿಡು ಅಂತ. ಬಟ್ ಅವ್ರು ಸಡನ್ನಾಗಿ ನಾಳೆ ಮಂಡೇ ಅಂದರೆ ಸಡನ್ನಾಗಿ ಹೇಳಿದರು ದಟ್ ಒಂದು ಕೆಲಸ ಮಾಡೋಣ, ಕಾರಂತೂ ತೊಗೊಳಕ್ಕಾಗಿಲ್ಲಲ್ಲ, ಸ್ಕೂಟಿ ತೊಗೊಳೋಣ, ನಿನಗೂ ಮಾರ್ಕೆಟಿಗೆ ಹೋಗ್ಲಿಕ್ಕಾಗಿರ್ಬೋದು, ಮತ್ತು ಎಲ್ಲಾದರೂ ಹೋಗಬೇಕು ನನ್ನ ಮೇಲೆ ಡಿಪೆಂಡ್ ಆಗಬೇಕು ಅಂತಿಲ್ಲ, ನಿನಗೂ ಯೂಸ್ ಆಗುತ್ತೆ, ಸ್ಕೂಟಿ ಆದರೆ ಏನು ಒಂದು ಸಿಕ್ಸ್ಟಿ ಸೆವೆಂಟಿ ತೌಸಂಡಲ್ಲಿ ಬರುತ್ತೆ, ತೊಗೊಬಿಡೋಣ ಅಂಥೇಳಿ. ಬರ್ತಡೇ ದಿನ ಮಂಡೇ ಇತ್ತು ಬರ್ತಡೇ, ಬರ್ತಡೇ ದಿನ ಹೋಗಿ ಸ್ಕೂಟಿ ತೊಗೊಂಡ್ವಿ. ಬರ್ತಡೇಗೆ ಸ್ಪೆಷಲ್ ಏನಾದ್ರು ತೊಗೋಬೇಕಾ, ಸ್ಕೂಟಿ ತೊಗೊಂಡು ಬಂದ್ವಿ. ಬಂದು ಅಲ್ಲೇ ಅಲ್ಲೇ ಬರ್ತಾ ಬರ್ತಾನೆ ಸಾಯಿಬಾಬಾ ಟೆಂಪಲಲ್ಲೂ ಸಹಿತ ನಾನು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅವಾಗಲೂ ನನಗೆ ಫ್ಲ್ಯಾಶ್ ಆಗಿಲ್ಲ. ಸೊ ಅದು ಮಂಡೇ ಆಗಿತ್ತು, ಮಂಡೇ ತೊಗೊಂಡಿದ್ದು. ಸೊ Thursday ಬರಲಿಕ್ಕೂ ಮತ್ತೆ ನಾನು ಸಂಜೆ ರೆಡಿ ಆದೆ, ರೆಡಿಯಾಗಿ ಸಂಜೆ ಟೆಂಪಲಿಗೆ ಹೋಗೋಣ, ಇವತ್ತು ಗುರುವಾರ ಇದೆ ಅಂತ. ಸೊ ಆ ಮೂಮೆಂಟಲ್ಲಿ ನಂಗೆ ಫ್ಲ್ಯಾಶ್ ಆಯಿತು, ಹೋದ Thursday ನಾನು ಇದೇ ಸೋಫಾ ಸೆಟ್ ಮೇಲೆ ಕೂತು ಹೇಳಿದ್ನಲ್ಲ, ನನ್ನ ಹತ್ರ ಸ್ಕೂಟಿ ಇದ್ದಿದ್ರೆ ಬರ್ತಿದ್ದೆ ಬಾಬಾ ಅಂತ ತಿಳ್ಕೊಂಡು ಅಂತ. ಸೀರಿಯಸ್ಲಿ ಸಿ ನಮ್ಮ ಪ್ಲ್ಯಾನಲ್ಲೇ ಇರಲಿಲ್ಲ ಬೈಕ್ ತೊಗೊಳೋದು. ಕಾರ್ ತೊಗೋಬೇಕು ಅಂದ್ಕೊಂಡ್ವಿ, ಕಾರ್ ತೊಗೊಳಕ್ಕಾಗಿಲ್ಲ, ಮಿಸ್ ಆಗಿ ಬೈಕ್ ತೊಗೊಂಡ್ವಿ. ಸೊ ನನಗೆ ಶಾಕ್ ಆಯಿತು, ನಾನು ಇವಾಗ ಸ್ಕೂಟಿಯಲ್ಲಿ ಹೋಗ್ತಾ ಇದ್ದೀನಿ ಟೆಂಪಲ್ಲಿಗೆ ಅಂತ ಹೇಳ್ಕೊಂಡು. ಹೌದು, ಕಾರ್ ಮಿಸ್ ಆಯಿತು. ಬಟ್ ಕಾರ್ ತೊಗೊಂಡ್ರೆ ನನ್ನ ಹಸ್ಬೆಂಡ್ ಮೇಲೆ ನಾನು ಡಿಪೆಂಡ್ ಆಗಬೇಕಾಗಿತ್ತು, ಅವರಿಗೆ ವೇಟ್ ಮಾಡಬೇಕಾಗಿತ್ತು. ಸ್ಕೂಟಿ ತೊಗೊಂಡಿದ್ದಕ್ಕೆ ಅಲ್ವಾ ನಾನು ಫ್ರೀಡಮ್ ಸಿಕ್ತು, ನಾನು ಆರಾಮ್ಸೆ ನನ್ನ ಓನಾಗಿ ನಾನು ಹೋಗ್ತಾ ಇದ್ದೀನಿ ಅಂತಲೂ ಅನ್ನಿಸ್ತು. ಸೊ ಒಂದಂತೂ ನಿಜ, ದೇವರು ನಮಗೆ ದೊಡ್ಡದು. ಸ ಹೌದು, ಕಾರ್ ಅಮೌಂಟ್ ಅಂದರೆ ತುಂಬ ದೊಡ್ಡದು, ಕಾರ್ ತೊಗೊಂಡ್ರೆ ತುಂಬ ಗ್ರೇಟ್ ಅಂತ ಅನ್ಕೋಬೋದು. ಕಾರ್ ಮಿಸ್ ಮಾಡಿದ್ರು ಸಹಿತ, ಸ್ಕೂಟಿ ಚಿಕ್ಕ ಅಮೌಂಟ್ ಸಿಕ್ಸ್ಟಿ ಸೆವೆಂಟಿ ಬಂದರೂ ಸಹಿತ ನಮಗೆ ಯಾವುದು ನೀಡಿದೆ, ನಮಗೆ ಯಾವುದು ನೆಸೆಸಿಟಿ ಇದೆ ಆ ಮೂಮೆಂಟಲ್ಲಿ, ನಮಗೆ ಅದನ್ನು ಮಾತ್ರ ಕೊಡ್ತಾರೆ. ದೊಡ್ಡದೇ ಕೊಡಬೇಕು ಅಂತಿಲ್ಲ ಲೈಫಲ್ಲಿ ದೇವರು. ನಮಗೆ ಯಾವುದು ಆ ಮೂಮೆಂಟಲ್ಲಿ ಹತ್ ಯೂಸ್ ಆಗತ್ತೆ ಅನ್ನೋದನ್ನು ನೋಡಿಬಿಟ್ಟು ಕೊಡ್ತಾರೆ. ಅದೊಂದು ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನನ್ನ ಕನೆಕ್ಷನ್ನು ಸಾಯಿಬಾಬನ ಜೊತೆ ಇಲ್ಲಿವರೆಗೂ ಇದೆ. ಹೀಗೆ ಎಷ್ಟೋ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಮಿರಾಕಲ್ಸ್ ಕನೆಕ್ಷನ್ ಸ್ಟಾರ್ಟ್ ಆಗ್ತಾ ಹೋಗ್ತು. ಎವ್ರಿಥಿಂಗ್ ನಾವು ಏನು ಅಂದ್ಕೊಂಡಿದ್ದೀವಿ ನಮಗೆ ಸಿಗ್ತಾ ಇಲ್ಲ, ಬಟ್ ಸಿಕ್ಕಿದ್ದು ನಮಗೆ ಬೆಸ್ಟ್ ಆಗಿದೆ. ಸೊ ಅಲ್ಲಿಂದ ಪ್ರತಿ ಗುರುವಾರನೂ ನಾನು ಮಿಸ್ ಮಾಡದೆ ಪಂಚಾಮೃತ ಅಭಿಷೇಕನ ಮಾಡ್ಕೊತಾ ಬಂದೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಸಿ ಹಾಲಿಗೆ ಹನಿ ಹಾಕ್ಕೊಂಡು, ಮೊಸರು ಹಾಕ್ಕೊಂಡು, ತುಪ್ಪ ಹಾಕ್ಕೊಂಡು, ಸಕ್ಕರೆ ಹಾಕ್ಕೊಂಡು ಆ ಪಂಚಾಮೃತನ ಪ್ರತಿ ಗುರುವಾರನೂ ಸಾಯಿಬಾಬಾ ಮೂರ್ತಿಗೆ ಅಭಿಷೇಕ ಮಾಡ್ಕೊತ ಬಂದೆ. ಹಾಗೆ ಸಿಕ್ಸ್ ಮಂತ್ಸ್ ಆದಮೇಲೆ ಕಾರ್ ತೊಗೊಂಡ್ವಿ. ಮದುವೆ ಆಗಿ ಐದು ವರ್ಷ ಆದರೂ ಮಕ್ಕಳಾಗಿರಲಿಲ್ಲ. ಸೊ ಅದೇ ಟೆಂಪಲಲ್ಲಿ ನಾನು ಒಂದು ಸಲ ಒಂದು ಬೇಬಿ ಗರ್ಲ್ ಇಟ್ಕೊಂಡಿದ್ರು ಒಂದು ಹೆಂಗಸು. ಸೊ ಅವ್ರು ನಾನು ಆ ಮಗುನೇ ನೋಡ್ತಾ ನಾನು ಬಾಬಾನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ್ದೆ, ನನಗೂ ಇದೇ ಥರ ಒಂದು ಮಗು ಬೇಕು ಅಂತ. ಸೊ ನಂಬ್ತಿರೋ ಬಿಡ್ತಿರೋ, ನಾನು ವೆರಿ ನೆಕ್ಸ್ಟ್ ವೀಕೆ ನಾನು ಕನ್ಸೀವ್ ಆದೆ, ಪ್ರೆಗ್ನೆಂಟ್ ಆದೆ. ಸೊ ನನ್ನ ಕನಸಲ್ಲಿ ಒಂದು ಚಿಕ್ಕ ಮಗು, ಬೇಬಿ ಗರ್ಲ್, ಸಣ್ಣ ಹೆಣ್ಣು ಮಗುನೇ ನಾನು ಮಾತಾಡ್ತೀನಿ ಚಿನ್ನು ಮುದ್ದು ಅಂತ ಹೇಳ್ಕೊಂಡು ಕನಸು ಬಿದ್ದಿತ್ತು. ನಂಗೆ ಅದು ಶೋರ್ ಆಗಿದ್ದೆ ದಟ್ ನನ್ಗೆ ಹುಟ್ಟೋ ಮಗು ಹುಡುಗಿನೇ ಅಂತ. ಎಷ್ಟೋ ಜನ ನಿಂಗೆ ಹುಡುಗ ಹುಟ್ಟತ್ತೆ ಅಂತಂದರು, ಇಲ್ಲ ನನ್ನ ಕನಸಲ್ಲಿ ಬಂದಿದೆ ಅದು ಹೆಣ್ಮಗುನೇ, ಹೆಣ್ಮಗುನೇ ನಾನು ಮುಟ್ಟಿದ್ದೀನಿ, ಕೈ ತೊಡೆಲಿ ಇಟ್ಕೊಂಡಿದ್ದೀನಿ, ಸೊ ಹೆಣ್ಮಗುನೇ ಅಂತ ಕನ್ಫರ್ಮ್ ಆಗಿ ನಂಗೆ ಸಿಕ್ಕಿತ್ತು. ಅಷ್ಟೆಲ್ಲ ಒಂಥರ ವಿಚಿತ್ರ ಅನುಭವಗಳು, ವಿಚಿತ್ರ ಕನಸುಗಳು, ನಮಗೆ ಮುಂದೆ ಏನಾಗತ್ತೆ ಅನ್ನೋದನ್ನೆಲ್ಲ ಹೇಳ್ತಾ ಹೋದರು ಸಾಯಿಬಾಬಾ. ಅವಳು ಹುಟ್ಟಿದ್ದು ಮಿರಾಕಲ್ಲೇ. ಯಾಕಂದರೆ ಅವಳು ಹುಟ್ಟಿರೋ ಅವಳದು ಡ್ಯೂ ಡೇಟ್ ಇರೋದು ಜನವರಿಯಲ್ಲಿ, ಜನವರಿ ಟ್ವೆಂಟಿಗೆ. ಬಟ್ ಅವಳು ಒಂದೂವರೆ ತಿಂಗಳು ಮುಂಚೆ, ಅಂದರೆ ಎಂಟು ತಿಂಗಳಿಗೆ ದತ್ತ ಜಯಂತಿ ದಿನ ಹುಟ್ಟಿದಾಳೆ. ನಿಮಗೆಲ್ಲ ಗೊತ್ತೇ ಇದೆ, ಸಾಯಿಬಾಬಾ ದತ್ತಾತ್ರೇಯರ ಅವತಾರ. ಸೊ ದತ್ತಾತ್ರೇಯ ಹುಟ್ಟಿದ ದಿನಾನೇ ಹುಟ್ಟಬೇಕು ಅಂತ ಎಂಟು ತಿಂಗಳಿಗೆ ನನಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿ ಸ್ವಲ್ಪ ತುಂಬ ಪೇನೆಲ್ಲ ಸ್ಟಾರ್ಟ್ ಆಗಿ ಎರಡು ದಿನ ನೋವು ತಡ್ಕೊಂಡು ಆಗಲ್ಲ ಅನ್ನೋ ಟೈಮಲ್ಲಿ ನನಗೆ ಸಿಸೇರಿಯನ್ ಮಾಡಿದರು. ಅವಳು ಒಂದು ಒಂದು ಎರಡು ಕೆ ಜಿ ಅಷ್ಟು ತುಂಬ ಚಿಕ್ಕಕ್ಕಿದ್ದು ಒಂದು ಇಪ್ಪತ್ತು ದಿವಸ ಎನ್ I C ಯುಲ್ಲೇ ಇಟ್ಟಿದ್ರು ಅವಳನ್ನ. ಅಂದರೆ ಮಗು ಎಂಟು ತಿಂಗಳಿಗೆ ಹುಟ್ಟಿದೆ ಅಂತ ಹೇಳ್ಕೊಂಡು. ಅಷ್ಟೇ ಅಲ್ಲ, ನಾವು ಮನೆ ತೊಗೋಬೇಕು ಅಂದಾಗ ಹೈದ್ರಾಬಾದಲ್ಲಿ, ಬೆಂಗಳೂರಲ್ಲಿ ಎಷ್ಟೋ ಅಪಾರ್ಟ್ಮೆಂಟ್ನ ಸುತ್ತಿದ್ದೀವಿ, ತೊಗೊಳ್ಳೋಣ ಮನೆ ಮಾಡಬೇ ತೊಗೊಂಡು ಸೆಟ್ಲಾಗೋಣ ಅಂತ ಹೇಳ್ಕೊಂಡು. ಬಟ್ ಅದು ಯಾವುದು ಸಕ್ಸಸ್ ಆಗಿಲ್ಲ. ಎಷ್ಟೋ ಸಲ ಬೇಜಾರು ಮಾಡ್ಕೊಂಡಿಲ್ವಿ, ಅಯ್ಯೋ ಅದು ತೊಗೊಳಕ್ಕಾಗಿಲ್ಲ, ಈಗ ನೋಡಿ ಎಷ್ಟು ರೇಟ್ ಆಗಿದೆ, ನಾವು ಅವಾಗೇ ತೊಗೊಂಡ್ರೆ ಕಡಿಮೆ ಇರ್ತಿತ್ತು ಅಂತ. ಬಟ್ ನಮಗೇನು ಗೊತ್ತಿತ್ತು, ನಾವು ನನ್ನ ತವ್ರ ಮನೆ ಸಾಗರದಲ್ಲೇ ಬಂದು ಕರೋನಾ ಟೈಮ್ ಬಂದಾಗ ನಾವಿಲ್ಲಿ ಬಂದಾಗ ಡೆಲಿವರಿಗೆ ಅಂತ ಇಲ್ಲೇ ಬಂದು ಇಲ್ಲೇ ಇರ್ತೀವಿ, ಇಲ್ಲಿ ಈ ಥರ ಇಂಡಿಪೆಂಡೆಂಟ್ ಅಪಾರ್ಟ್ಮೆಂಟಲ್ಲಿ, ಇಂಡಿಪೆಂಡೆಂಟ್ ಹೌಸಲ್ಲಿ, ಇಂಡಿಪೆಂಡೆಂಟ್ ಆಗಿರೋ ಈಶಾ ಹೌಸ್, ಈಶಾ ಮನೆ ಅಂತ ನಾವು ಕ್ರಿಯೇಟ್ ಮಾಡ್ತೀವಿ ಅಂತ. ಆವಾಗೆಲ್ಲ ಸಿಗ್ತಾ ಇಲ್ಲ ನಮಗೆ ಮನೆ, ಚೆನ್ನಾಗಿ ಸಿಗ್ತಾಯಿಲ್ಲ, ನಮ್ಮ ಬಜೆಟಲ್ಲಿ ಇಲ್ಲ ಅಂತ ಬೇಜಾರು ಮಾಡ್ಕೊಂಡವರು ಈಗ ನಮಗೆ ನೋಡಿದರೆ this is also miracle. ಅಕಸ್ಮಾತ್ ನಾವು ಅಪಾರ್ಟ್ಮೆಂಟ್ ತೊಗೊಂಡಿದ್ರೆ ನಮಗೆ ಇವಾಗ ಈಶಾ ಮನೆ ಇರ್ತಾನೆ ಇರಲಿಲ್ಲ, ಅದು ಇಂಡಿಪೆಂಡೆಂಟ್ ಹೌಸ್ ಅಂತ ಇರ್ತಾನೆ ಇರಲಿಲ್ಲ. ಸೊ ನಿಜ ಹೌದು, ನಿಮಗೆ ಒಂದು ಮಿಸ್ ಆಗ್ಬೋದು, ಆ ಟೈಮಲ್ಲಿ ಬೇಜಾರು ಆಗ್ಬೋದು, ಇದು ಸಿಗ್ತಾ ಇಲ್ಲ ನಮಗೆ ಅಂತ. ದೇವ್ರು ಮಾತ್ರ ಕರೆಕ್ಟಾಗಿ ಯಾವ ಟೈಮಿಗೆ ಏನು ಕೊಡಬೇಕು ಅದನ್ನು ಕ್ಲಿಯರಾಗಿ ಕೊಟ್ಟೆ ಕೊಡ್ತಾರೆ. ಅದಂತೂ ಈ ನನ್ನ ಲೈಫಲ್ಲಿ ಆಗಿರೋಂಥರ ಮಿರಾಕಲು. ನಾನು ಎವ್ರಿ ಥರ್ಸ್ಡೇನು ದೇವರಿಗೆ ಅಭಿಷೇಕ ಮಾಡಿಬಿಟ್ಟು, ಮಗು ಆಗೋಕ್ಕಿಂತ ಮುಂಚೆ ಎವ್ರಿ Thursday ಪಂಚಾಮೃತ ಅಭಿಷೇಕ ಮಾಡಿ ಸಾಯಿಬಾಬಾನ ಪೂಜೆ ಮಾಡಿ ಸಂಜೆ ಟೆಂಪಲಿಗೆ ಹೋಗ್ತಿದ್ದೆ. ಅಲ್ಲಿ ಹೈದ್ರಾಬಾದಲ್ಲಿ ಟೆಂಪಲ್ ಇರ್ತಿತ್ತು, ಹೋಗ್ತಿದ್ದೆ. ಸಾಗರ ಬಂದಮೇಲೆ ಟೆಂಪಲಿಗೆ ಹೋಗೋಕ್ಕಾಗ್ತಾಯಿಲ್ಲ, ಮಗುನೂ ಆಯಿತು, ಮಗು ನೋಡ್ಕೊಂಡ್ರೆ ಬ್ಯುಸಿ ಆಗೋದ್ರಿಂದ ಹುಣ್ಣಿಮೆ ಹುಣ್ಣಿಮೆಗೆ ನಾನು ತಪ್ಪದೇ ಅಭಿಷೇಕ ಎಲ್ಲ ದೇವ್ರನ್ನ ತೊಳೆದ್ಬಿಟ್ಟು ತಪ್ಪದೇ ಸಾಯಿಬಾಬಾನ ಮೂರ್ತಿಗೆ ಅಭಿಷೇಕ ಮಾಡಿಬಿಟ್ಟು ನಾನು ಪೂಜೆ ಮಾಡ್ತೀನಿ. ಸೊ ಇದು ನನ್ನ ಒಂದು ದೇವರು ಸಾಯಿಬಾಬನ ಒಂದು ವಿಶೇಷ ಏನಂದರೆ, ಪೂಜೆ ಮಾಡಲೇಬೇಕು ಅಂತ ಇಲ್ಲ, ಅವರು ನೆನೆಸ್ಕೊಂಡು ಒಂದು ನಾಯಿಗೆ ರೊಟ್ಟಿ ಹಾಕಿದ್ರು, ನಾಯಿಗೆ ತಿಂಡಿ ಹಾಕಿದ್ರು ಅಡ್ಡಿಲ್ಲ, ಬಡವರಿಗೆ ಒಂದು ಹೆಲ್ಪ್ ಮಾಡಿದ್ರು, ಓಂ sairam ಅಂತ ಹೇಳಿದ್ರು ಸಾಕು, ಅವ್ರು ನಮ್ಮ ಜೊತೆನೇ ಇರ್ತಾರೆ. ಇದು ನನ್ನ ಜಸ್ಟ್ ಮೇಜರ್ ಮಿರಾಕಲ್ ಸ್ಟೋರಿ ನನ್ನ ಲೈಫಲ್ಲಿ ನಡೆದಿರೋದು. So but Saibaba every moment ನನಗೆ ಅನುಭವನೇ ಮಾ ಕೊಡ್ತಾ ಇರ್ತಾರೆ, ನನ್ನ ಜೊತೆನೇ ಇದ್ದು ನನ್ನ ನೆರಳಾಗಿದ್ದು ನಂಗೆ ಗೈಡ್ ಮಾಡ್ತಿರ್ತಾರೆ ಅಂತ ಹೇಳ್ಕೊಂಡು. ಈ ಸ್ಟೋರಿಯಿಂದ ನಾನು ನಿಮಗೆ ಹೇಳೋದೇನೆಂದರೆ, ನೀವು ಸಹಿತ ಗುರುಗಳಿಗೆ ನಂಬಿಸಿ. ಹೇಳ್ತಾರಲ್ಲ, ದೇವ್ರ ವರ ಕೊಟ್ಟರು ಪೂಜಾರು ಭಟ್ರು ಕೊಡೋದಿಲ್ಲ ಅಂತ. ಸೊ ನಿಮ್ಮ ಪ್ರಾರ್ಥನೆ ನೆರವೇರಬೇಕು ಅಂದರೆ ಗುರುಗಳನ್ನ ಪೂಜೆ ಮಾಡಲೇಬೇಕು. ಶ್ರೀಧರ ಸ್ವಾಮಿ ಆಗಿರ್ಬೋದು, ಗುರು ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಸಾಯಿಬಾಬಾ ಆಗಿರ್ಬೋದು, ಅವ್ರನ್ನ ಶ್ರದ್ಧೆಯಿಂದ ಗುರುವಾರದ ದಿನ ಒಂದು ಅರ್ಶಿನ ಸ್ನಾನ ಮಾಡಿ ಮಾಡಿಬಿಟ್ಟು ಅವರಿಗೂ ಅರ್ಶಿನ ನೀರಲ್ಲಿ ಅಭಿಷೇಕ ಮಾಡಿಬಿಟ್ಟು ಪೂಜೆ ಮಾಡ್ತಾ ಬನ್ನಿ. ನೀವು ಗೊತ್ತಿಲ್ಲದೆ ನಿಮ್ಮ ಲೈಫಲ್ಲಿ ಮಿರಕಲ್ ನಡೀತಾ ಹೋಗುತ್ತೆ, ನಿಮ್ಗೆ ಏನು ಬೇಕು ಅದನ್ನ ಮಾಡ್ತಾ ಹೋಗ್ತಾರೆ. ಸೊ ಹೀಗೆ ಇಂಟ್ರೆಸ್ಟಿಂಗ್ ಆಗಿರೋ ವ್ಲಾಗಿಗೆ ನನ್ನ ಯೂಟ್ಯೂಬ್ ಚಾನಲ್ Eesha Home Vlogsನ ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ಇದು ನನ್ನೊಂದು ನಿಜವಾದ ಸ್ಟೋರಿ, ಯಾವುದೇ ರೀತಿಯ ಮೇಡಪ್ ಸ್ಟೋರಿ ಅಲ್ಲ. ಸೊ ನಿಮಗೂ ಇದೇ ಥರ ಅನುಭವ ಆಗಿದ್ರೆ ಕಮೆಂಟ್ ಮಾಡಿ. ಓಂ sairam.